ಯಾವಾಗ ಅವ್ರ ಮನಸ್ಸಲ್ಲಿ ನಮ್ಮ ಬಗ್ಗೆ ಪ್ರೀತಿ ಇಲ್ಲ ಅಂತ ಗೊತ್ತಾಗತ್ತಲ್ಲ, ಆವಾಗ ಫಸ್ಟು ನಿಮ್ಮ ಮನಸ್ಸನ್ನು ನೋವು ಮಾಡ್ಕೋಬೇಡಿ. ನಾನು ತುಂಬ ಆಸೆ ಇಟ್ಕೊಂಡಿದ್ದೆ, ಕನಸು ಇಟ್ಕೊಂಡಿದ್ದೆ, ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಅವ್ರ ಬಗ್ಗೆ, ಬಟ್ ಪ್ರೀತಿ ಸಿಕ್ಕಿಲ್ಲ ಅಂತ ಅಂದ್ಕೊಳ್ಬೇಡಿ. Because ಯಾರಿಗೂ ನಾವು ಬಲವಂತವಾಗಿ ಇಷ್ಟಪಡೋದು ಬೇಡ. ಸೊ ನಮಗೂ ಒಂದು ಪ್ರೀತಿ ಮಾಡುವಂಥ ಜೀವ ಇದೆ ಈ ಭೂಮಿ ಮೇಲೆ, ಅದು ಅವ್ರಿಗೆ ಸಿಗೋ ತನಕ ವೆಯ್ಟ್ ಮಾಡಿ, ಜಸ್ಟ್ ವೆಯ್ಟ್, ಪೇಷನ್ಸಿಂದ ಇರಿ, ಆ ನೋವು ಮಾತ್ರ ಮಾಡ್ಕೊಂಡು ಹೋಗ್ಬೇಡಿ. ಓಕೆ, ಫಸ್ಟ್ ಅಂದರೆ ಒಂದು ಟೈಟ್ಲ್ ಹೇಳ್ತಾ ಹೇಳ್ತಾ ಇದ್ದೀನಿ, ಅದ್ರಲ್ಲಿ ಫಸ್ಟ್ ಪಾಯಿಂಟ್ ಏನಂದರೆ ಆ ನಿಜಾನ ಒಪ್ಕೊಳ್ಳಿ. ಎಷ್ಟೋ ಜನ ನಿಜವನ್ನು ಒಪ್ಕೊಳ್ತಾ ಇಲ್ಲ. ಸೊ ನೋಡಿ ಏನಂತ ಹೇಳಿದ್ರೆ, ಅವರು ನಮ್ಮನ್ನು ಬಲವಂತವಾಗಿ ಪ್ರೀತಿ ಮಾಡಬೇಕು ಅನ್ನೋ ಎಕ್ಸ್ಪೆಕ್ಟೇಷನಲ್ಲೇ ಇರ್ತಾರೆ. ಬಟ್ ಯಾವಾಗ ಅವ್ರ ಮನಸ್ಸಲ್ಲಿ ನಮ್ಮ ಬಗ್ಗೆ ಪ್ರೀತಿ ಇಲ್ಲ ಅನ್ನೋ ಸತ್ಯ ಗೊತ್ತಾದ ಮೇಲೆ ನಾವು ಏನು ಮಾಡಬೇಕು, ಅವರ ಮನಸ್ಥಿತಿಯನ್ನು ಗೌರವ ಮಾಡಬೇಕು. ನಾವು ಪ್ರೀತಿ ಮಾಡಿದ ತಕ್ಷಣ ಅವರು ಪ್ರೀತಿ ಮಾಡಲೇಬೇಕು ಅಂತ ಏನೂ ಇಲ್ಲ ಇಲ್ಲಿ, ಕರೆಕ್ಟ್? ನಮ್ಮ ಗುಣ, ನಮ್ಮ ಸ್ವಭಾವ, ನಮ್ಮ ಇನ್ಕಮ್, ನಮ್ಮ ಆಟಿಟ್ಯೂಡ್, ನಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲನೂ ಅವ್ರಿಗೆ ಇಷ್ಟ ಆಗಬೇಕು. ನಾವು ಹೆಂಗೆ ಇಷ್ಟಪಡ್ತೀವಿ ಅವ್ರಿಗೂ ಕೂಡ ಇಷ್ಟ ಆಗೋ ಥರ ಇರಬೇಕಾಗತ್ತೆ. ಸೊ ಆ ರಿಯಾಲಿಟಿನ ಅಕ್ಸೆಪ್ಟೆನ್ಸ್ ಮಾಡ್ಕೊಳ್ಳಿ. ಎಷ್ಟೋ ಜನ ಎಕ್ಸ್ಪೆಕ್ಟ್ ಮಾ ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಎಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ನೀವು ಯಾವುದೋ ಭ್ರಮೆನಲ್ಲಿ ಇರ್ತೀರಿ ಆ್ಯಂಡ್ ಅದೇ ನೋವಲ್ಲಿರ್ತೀರಿ. ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ. Because ಯಾವ ವ್ಯಕ್ತಿ ನಮ್ಮನ್ನು ಪ್ರೀತಿ ಮಾಡ್ತಿಲ್ಲಲ್ಲ ಅಂಥ ವ್ಯಕ್ತಿ ನೀವು ಪ್ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಜಸ್ಟ್ ಆ್ಯಸ್ ಹಾಯ್ ಬಾಯ್ ಅಷ್ಟೇ ಇಟ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ನೋಡಿ, ಅವರ ಮನಸ್ಥಿತಿ, ಅವರಲ್ಲಿರ್ತಕ್ಕಂಥ ನಮ್ಮ ಮೇಲಿರ್ತಕ್ಕಂಥ ಮನಸ್ಥಿತಿಯನ್ನು ನಾವು ಸೆಲ್ಯೂಟ್ ಹೊಡಿಬೇಕು. Because ಒಂದು ಸತ್ಯ ಗೊತ್ತಾಯ್ತಲ್ಲ, ಅಟ್ಲೀಸ್ಟ್ ಮುಂದೆ ಹೋಗಿ ಮೋಸ ಮಾಡೋದು, ಮೋಸ ಹೋಗೋದು ಈಗ ತಪ್ಪಿ ತಪ್ಪು ತಪ್ಪು ತಪ್ಪಿ ಹೋಯಿತು ಅಂತ. Because ಏನಕ್ಕೆ ಅಂತ ಹೇಳಿದ್ರೆ, ಈಗ ನಾಳೆ ನಾವು ಅದೇ ಭ್ರಮೆನಲ್ಲಿ ಹೋಗಿ ಅವು ಅವರು ಮನಸ್ಸಲ್ಲಿ ಅದು ಪ್ರೀತಿ ಇರಲ್ಲ, ನಾವು ಇದೆ ಅಂತ ಅಂದ್ಕೊಂಡು ಮೂವ್ ಆನ್ ಆಗ್ತಾ ಆಗ್ತಾ ನಾಳೆ ದಿನ ಇಲ್ಲ ನಿಮ್ಮ ಬಗ್ಗೆ ನಮ್ಮ ಪ್ರೀತಿನೇ ಇರಲಿಲ್ಲ, ನೀವೇ ತಪ್ಪಾಗಿ ತಿಳ್ಕೊಂಡ್ರಿ ಅಂತ ಅವ್ರು ಅಂದ್ಕೊಂಡು ಅವ್ರು ಅದನ್ನು ಹೇಳಿ ನಾಳೆ ನಮಗೆ ನೋವು ಮಾಡೋದನ್ನೇ ನಾವು ಅವ್ರು ಈಗಲೇ ಮಾಡಿದ್ದಾರೆ. ಸೊ ಅದಕ್ಕೆ thanks ಹೇಳಬೇಕಷ್ಟೇ, ಓಕೆನಾ? ಆ್ಯಂಡ್ ನೆಕ್ಸ್ಟು ಆತ್ಮವಿಶ್ವಾಸವನ್ನು ಕಾಪಾಡ್ಕೊಳ್ಳಿ. ಅಂದರೆ ಹೇಗೆ ಆತ್ಮವಿಶ್ವಾಸವನ್ನು ಕಾಪಾಡ್ಕೊಳ್ಳೋದು ಹೆಂಗಂದರೆ, ಅವರು ಪ್ರೀತಿಸಿದರೆ ಅದು ನಮ್ಮ ನಮ್ಮಲ್ಲಿ ಏನೋ ಒಂದು ತಪ್ಪಿದೆ, ಮೈನಸ್ ಇದೆ ಅಂದ್ಕೊಳ್ಬಾರ್ದು. ಎಷ್ಟೋ ಜನ ಅವರು ಪ್ರೀತಿ ಮಾಡಿಲ್ಲ ಅಂದ ತಕ್ಷಣ ನಾನು ನೋಡೋಕೆ ಚೆನ್ನಾಗಿಲ್ಲವೇನೋ, ನನ್ನ ಹತ್ರ ಇನ್ಕಮ್ ಚೆನ್ನಾಗಿಲ್ವೇನೋ, ನನ್ನ ಹತ್ರ ಬಟ್ಟೆ ಸರಿ ಇಲ್ವೇನೋ, ಅಥವಾ ಅವರಿಗೆ ನನ್ನ ಯೋಗ್ಯ ಅದಿನೋ ಇಲ್ವೋ, ಸೊ ಇದೊಂದು ಥಾಟ್ ಎಲ್ಲ ಬರೋಕ್ಕೆ ಶುರು ಆಗುತ್ತೆ. ಅದೆಲ್ಲ ಅನ್ಕೊಂಬೇಡಿ, ಅವ್ರಿಗೆ ಅದು ಇಷ್ಟ ಆಗಲ್ಲ. ಒಂದು ಹೋಟ್ಲಿಗೆ ಹೋದರೆ ಒಬ್ರಿಗೆ ಒಗ್ಗರಣೆ, ಅವಲಕ್ಕಿ ಒಗ್ಗರಣೆ ಇಷ್ಟ ಆಗುತ್ತೆ, ಒಬ್ರಿಗೆ ರೈಸ್ ಬಾತ್, ಒಬ್ರಿಗೆ ದೋಸೆ, ಈ ಥರದ ವೆರೈಟಿ ವೆರೈ ಅವರವ್ರ ವೈಯಕ್ತಿಕ ಭಿನ್ನತೆ ಅದು, ರೈಟ್? ಯಾರೋ ನಿಮ್ಮನ್ನು ಇಷ್ಟಪಟ್ಟಿಲ್ಲ ಅಂದ ತಕ್ಷಣ ನಿಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಕಳ್ಕೊಬಿಡ್ಬೇಡಿ, ಏ ನಾನು ಚೆನ್ನಾಗಿಲ್ವೇನೋ ಅಂತೇಳಿ. ಆ ಥರದ್ದಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ನಿಮ್ಮನ್ನು ಇಷ್ಟಪಡೋ ಬೇರೆ ವ್ಯಕ್ತಿ ಇದ್ದೇ ಇದ್ದಾನೆ, ಜಸ್ಟ್ ವೇಟ್ ಮಾಡಿ, ಓಕೆ? ನೆಕ್ಸ್ಟ್ ಬಂದು ಅಂದರೆ ನಮ್ಮ ಮೌಲ್ಯ ತಿಳ್ಕೊಂಡು ನಮ್ಮನ್ನು ಪ್ರೀತಿ ಮಾಡುವಂಥ ವ್ಯಕ್ತಿ ಇದ್ದಾರೆ, ಅದನ್ನು ಪೇಷನ್ಸಿಂದ ಕಾಯಬೇಕು. ಆ್ಯಂಡ್ ಆ ವ್ಯಕ್ತಿ ಸಿಗೋ ತನಕ ಜಸ್ಟ್ ನಿಮ್ಮ ಮೌಲ್ಯವನ್ನು ಜಾಸ್ತಿ ಮಾಡ್ತಾ ಹೋಗಿ, ಸ್ಕಿಲ್ಗಳನ್ನು ಆ್ಯಡ್ ಮಾಡ್ತಾ ಹೋಗಿ, ಆ ವ್ಯಕ್ತಿಗಳು ಬರ್ತಾರೆ ನಿಮ್ಮ ಲೈಫಲ್ಲಿ. ಪ್ರತಿಯೊಬ್ಬ ಹೆಣ್ಣಿಗೆ ಒಂದು ಗಂಡು, ಗಂಡಿಗೆ ಒಂದು ಹೆಣ್ಣು ಅನ್ನೋದು ಭಗವಂತ ಫಿಕ್ಸ್ ಮಾಡಿರ್ತಾನೆ, ನಾವಲ್ಲ, ಭಗವಂತ ಫಿಕ್ಸ್ ಮಾಡಿರುವಂಥದ್ದು. ಸೊ ಅವ್ರು ಬರೋ ತನಕ ಕೂಡ ಜಸ್ಟ್ ವೇಟ್ ಮಾಡಿ ನಿಮ್ಮ ಲೈಫಲ್ಲಿ, ಓಕೆ? ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂದರೆ, ನಿಮ್ಮ ಜೀವನವನ್ನು ಹೊಸಗೊಳಿಸ್ತಾ ಹೋಗಿ. ಏನು ಈಗ ನೋಡಿ, ಹಳೇ ಸ್ನೇಹ, ಹಳೇ ಥರದ್ದು ನಮ್ಮ ಆ್ಯಟಿಟ್ಯೂಡು, ಸ್ಟೈಲು, ಆಮೇಲೆ way of think, way of ಬದುಕುವಂಥ ರೀತಿ ಅದೆಲ್ಲ ಅಲ್ಲ, ಹೊಸತನವನ್ನು ಬೆಳೆಸ್ತಾ ಹೋಗ್ಬೇಕು. ಯಾವ ವ್ಯಕ್ತಿ ನಮ್ಮನ್ನು ಪ್ರೀತಿ ಮಾಡ್ತಿಲ್ಲ ಅಂತ ಗೊತ್ತಾದ್ಮೇಲೆ ಹೊಸತನವನ್ನು ಬೆಳೆಸ್ತಾ ಬೆಳೆಸ್ತಾ ನಾವು ಏನು ಮಾಡಬೇಕು, ನಮ್ಮಲ್ಲಿ ಬದಲಾವಣೆಗಳು ತಂದ್ಕೋಬೇಕು. ನೆಕ್ಸ್ಟು ಹಳೆಯ ಒಡನಾಟಗಳ ಜೊತೆಗೆ ಮತ್ತು ಸ್ನೇಹದ ಜೊತೆಗೆ ಸ್ಟಾಪ್ ಮಾಡಬೇಕು. ಈಗ ಹಳೆ ಫ್ರೆಂಡ್ಶಿಪ್ ಇರುತ್ತೆ, ಹಳೆ ವ್ಯಕ್ತಿಗಳು ನಮ್ಮನ್ನು ಕೇರ್ ಮಾಡ್ತಿರಲ್ಲ, ಪ್ರೀತಿ ಮಾ ಅಂಥವ್ರೊಟ್ಟಿಗೆ ಬಿಟ್ಟು ಹೊಸದ್ರ ಕಡೆ ಮೂವ್ ಆನ್ ಆಗ್ಬೇಕು. ನೆಕ್ಸ್ಟು ಹೊಸ ಹವ್ಯಾಸ, ಹೊಸ ಸ್ನೇಹ, ಹೊಸ ಗುರಿ, ಹೊಸ ಹವ್ಯಾಸಗಳನ್ನು ಬೆಳೆಸ್ತಾ ಹೋಗ್ಬೇಕು ಮನುಷ್ಯ ಆದಂಥವನು, ರೈಟ್. ನೆಕ್ಸ್ಟ್ ಹೊಸ ಗುರಿಗಳನ್ನು ಇಟ್ಕೊಳ್ತಾ ಹೋಗ್ಬೇಕು ಲೈಫಲ್ಲಿ. ಮುಂದೆ ಈ ಥರದ್ದು ನಾನು ಅಚೀವ್ ಮಾಡಬೇಕು, ಹಿಂಗಿರಬೇಕು ಅಂಥೇಳಿ. ಅದರೊಟ್ಟಿಗೆ ಹೊಸದಾಗಿ ಎಲ್ಲನೂ ಕೂಡ ಅಕ್ಸೆಪ್ಟ್ ಮಾಡ್ತಾ ಮಾಡ್ತಾ ಗುರಿಗಳನ್ನ ಇಟ್ಕೊಳ್ತಾ ಪರ್ಪಸ್ ಬಗ್ಗೆ ಬದುಕ್ತಾ ಜೀವನದಲ್ಲಿ ಖುಷಿ ಮತ್ತು ನೆಮ್ಮದಿ ಮತ್ತು ಸಂತೋಷನ ನಾವೇ ಬೈ ಕಾಣ್ತಾ ಹೋಗಬೇಕು. ಇದಿಷ್ಟು ಕೂಡ ಮಾಡಬೇಕಾಗತ್ತೆ. ಒಂದು ಕ್ಲಾರಿಟಿ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ, ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೇನು ಅನಿಸಿದೆ ವಿಡಿಯೋ ಬಗ್ಗೆ? ಹಂಡ್ರೆಡ್ ಪರ್ಸೆಂಟು ಸ್ಯಾಟಿಸ್ಫೈಡ್ ಆಗಿಲ್ಲ ಅಂದರೂ ಕೂಡ ಎಷ್ಟು ಪರ್ಸೆಂಟ್ ಆಗಿದೆ ಆ್ಯಂಡ್ ಯಾವ ಪಾಯಿಂಟ್ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ದಯವಿಟ್ಟು ಎಲ್ಲ ಒಂದು ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.